ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಚೆಯ್ಯಂಡಾಣೆಯ ನರಿಯಂದಡ ಅಯ್ಯಪ್ಪ ಯುವಕ ಸಂಘ ಸಹಕಾರದಲ್ಲಿ ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಭಾನುವಾರ ನಡೆದ ಅರೆಭಾಷೆ ಗಡಿನಾಡ ಉತ್ಸವ ಕಾರ್ಯಕ್ರಮದಲ್ಲಿ ಗಣ್ಯರು ಮಾತನಾಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ಮಾತನಾಡಿದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು, ರಾಷ್ಟ್ರದಲ್ಲಿ ಅನೇಕ ಭಾಷೆ ಮತ್ತು ಉಪಭಾಷೆಗಳಿದ್ದು, ಕನ್ನಡದ ಉಪಭಾಷೆಯಲ್ಲಿ ಅರೆಭಾಷೆಯೂ ಒಂದಾಗಿದೆ. ಕನ್ನಡ ಭಾಷೆಯ ಜೊತೆಗೆ ಅರೆಭಾಷೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಯ ಜೊತೆಗೆ ಅರೆಭಾಷೆಯನ್ನ ಉತ್ತೇಜಿಸಬೇಕಿದೆ ಎಂದು ಸಂಸದರು ಹೇಳಿದರು.
ಕಾರ್ಯಕ್ರಮ ಬಾರಿ ಪೊರ್ಲು ನಡೆದದು ಯಶಸ್ಸು ಗಳಿಸಬೇಕಾದ್ರೆ ಅದು ನಾವು ಎಷ್ಟೇ
ಇಡೀ ಕರ್ನಾಟಕಕ್ಕೆ ಅದು ಲಾಭ ಆಗುವಂಥದ್ದು ಒಂದು ಸಮುದಾಯ. ಸೊ ಅದಕ್ಕಾಗಿ ನೀವು ಮಾಡ್ತಾ ಇರುವಂಥದ್ದು ಎಲ್ಲ ಕೆಲಸ ಬಹಳ ಶ್ಲಾಘನೀಯ. ಬರೀ ಒಂದು ಭಾಷಣ ಅಲ್ಲ, ಸಮುದಾಯ ಮೂಲಕ ಏನು ಯುವಕರ ಒಂದು ಈ ಸಂಘ ಇದೆ, ಅನೇಕ ಒಂದು ಕ್ರೀಡಾಕೂಟ ಎಲ್ಲ ಅದರ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಎಲ್ಲ ರೀತಿಯ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರೋದು ಎಲ್ಲ ಕ್ಷೇತ್ರದಲ್ಲೂ ಸಹ. ಬರೀ ನಮ್ಮ ಭಾಷೆ ಸಂರಕ್ಷಣೆ ಅಲ್ಲ, ಇಡೀ ಒಂದು ಸಮುದಾಯದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದರ ಸಂರಕ್ಷಣೆ ಮಾಡ್ತಾ ಇರುವಂಥದ್ದು ಸಹ ಅದು ಬಹಳ ಶ್ಲಾಘನೀಯದು ಅಂತ ಹೇಳ್ತಾ.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ ಮಾತನಾಡಿ, ಅರೆಭಾಷೆ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ಇದರಿಂದ ನಾಡಿನ ಸಣ್ಣ ಸಣ್ಣ ಭಾಷಿಕರ ಸಂಸ್ಕೃತಿ ಉಳಿಸಲು ಸಾಧ್ಯವಾಗುತ್ತೆ ಎಂದು ಅಭಿಪ್ರಾಯಪಟ್ಟರು. ಭಾಷೆ ಇದ್ದಲ್ಲಿ ಜನಾಂಗ ಉಳಿಯುತ್ತೆ, ಭಾಷೆ ಮಾತನಾಡದಿದ್ದಲ್ಲಿ ಜನಾಂಗವೂ ಇಲ್ಲದಾಗುತ್ತೆ. ಆದ್ದರಿಂದ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಅರೆಭಾಷೆಯನ್ನು ಕಲಿಸುವಂತಾಗಬೇಕೆಂದು ಸಲಹೆ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕನ್ನಡ ಭಾಷೆ, ಸಂಸ್ಕೃತಿ, ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಕನ್ನಡ ಭಾಷೆ ಉಳಿದಲ್ಲಿ ಅದರ ಉಪಭಾಷೆಗಳು ಉಳಿಯಲು ಸಾಧ್ಯ. ಆ ದಿಸೆಯಲ್ಲಿ ವಿವಿಧ ಅಕಾಡೆಮಿಗಳ ಮೂಲಕ ಭಾಷೆ, ಸಂಸ್ಕೃತಿ, ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗ್ತಾ ಇದೆ ಎಂದು ಪೊನ್ನಣ್ಣ ಹೇಳಿದರು. ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಹಿಂದಿನಿಂದಲೂ ಉಳಿಸಿಕೊಂಡು ಬಂದಿರುವ ಅರೆಭಾಷೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ನಮ್ಮ ನಮ್ಮ ಮಾತೃಭಾಷೆ ಮಾತನಾಡಿದರೆ ಅದರಷ್ಟು ಸಂತಸ ಮತ್ತೊಂದಿಲ್ಲ. ಆದ್ದರಿಂದ ಸ್ಥಳೀಯ ಭಾಷೆ ಮತ್ತು ಸಂಪ್ರದಾಯವನ್ನು ಮರೆಯಬಾರದೆಂದರು. ವಿಧಾನಸಭೆಯ ಮಾಜಿ ಸಭಾಧ್ಯಕ್ಷ ಕೆಜಿ ಬೋಪಯ್ಯ ಮಾತನಾಡಿ, ಕೇರಳ ಗಡಿಭಾಗಕ್ಕೆ ಹತ್ತಿರ ಇರುವ ಚೆಯ್ಯಂಡಾಣೆಯಲ್ಲಿ ಅರೆಭಾಷೆ ಗಡಿನಾಡ ಉತ್ಸವವನ್ನು ಆಯೋಜಿಸಿರುವುದು ಉಪಯುಕ್ತವಾಗಿದೆ ಎಂದರು. ಮಡಿಕೇರಿ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಕೊಟ್ಟಕೇರಿಯನ ದಯಾನಂದ, ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವಜಿ, ಅಕಾಡೆಮಿ ಸದಸ್ಯರಾದ ಚಂದ್ರಾವತಿ ಬಡ್ಡಡ್ಕ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪೆಮ್ಮಂಡ ಕೌಶಿ ಕಾವೇರಮ್ಮ, ಚೆಯ್ಯಂಡಾಣೆ ಅಯ್ಯಪ್ಪ ಯುವಕ ಸಂಘದ ಅಧ್ಯಕ್ಷರಾದ ಹರಿಪ್ರಸಾದ್ ಬೆಳ್ಳಿಯಂಡ್ರ, ಮೈಸೂರು ಗೌಡ ಸಮಾಜದ ಮಾಜಿ ಅಧ್ಯಕ್ಷ ತೋಟಂಬೈಲು ಮನೋಹರ್, ಕೆದಮುಳ್ಳೂರು ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದ ಗೌಡುಧಾರೆ ಚೋಟು ಬಿದ್ದಪ್ಪ, ಅಕಾಡೆಮಿ ಸದಸ್ಯರಾದ ವಿನೋದ್ ಮೂಡಗದ್ದೆ, ಚಂದ್ರಶೇಖರ ಪೇರಾಲು, ನಿಡ್ಯಮಲೆ ಜ್ಞಾನೇಶ್, ಲತಾ ಪ್ರಸಾದ್ ಕುತ್ಪಾಜೆ, ಪಿಎಸ್ ಕಾರ್ಯಪ್ಪ, ಲೋಕೇಶ್ ಊರುಬೈಲು, ಪೊನ್ನಚ್ಚನ ಮೋಹನ್, ಕುದುಪಜೆ ಪ್ರಕಾಶ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Punjab, Sindh, Gujarat, Maratha, Dravid, Utkal, Banga.
ಕಾರ್ಯಕ್ರಮ ಭಾರಿ ಲಾಯ್ಕ್ ಉಂಟು. ಸರಿ, ಈಗ ಎಲ್ಲ ಅರೆಭಾಷೆ ಉಳಿಯೋಕು ಅಂತ ಹೇಳಿದ್ರೆ ನಾವು ಹೀಗೆ ಕಾರ್ಯಕ್ರಮ ಹಾಕು, ಅಲ್ಲದೆ ಜನಕ್ಕೆ ಇದು ಒಂದು ಆಂದೋಲನ ಆಗಿ ಶುರು ಮಾಡೋಕು. ಈಗ ಮ್ಯಾರಥಾನ್ ಓಟ ಮಾಡೋದೆಲ್ಲ ಒಂದು ಕಾರ್ಯಕ್ರಮ ಒಳ್ಳೇದೇ. ಇಂಥ ಕಾರ್ಯಕ್ರಮದಲ್ಲಿ ನಮ್ಮ ಈ ಅರೆಭಾಷೆ ಉಳಿವಿಕೆಗೆ ಕಾರಣ ಆಗಲಿ ಅಂತೇಳಿ ದೇವರನ್ನು ಬೇಡ್ತಾ ನಾನು ಇದನ್ನು ಉದ್ಘಾಟನೆ ಮಾಡ್ತೀನಿ.
ಅಮೃತಂಗಮಯ. ಓಂ ಶಾಂತಿ, ಶಾಂತಿ, ಶಾಂತಿ.
Finish the game ಅಂತ. ಅಂದ್ರೆ ಆಟನ ನಾವು ಆಟ ಆಡುವೆ, ಆ ಆಟವನ್ನ ಕೊನೆಯ ತನಕನೂ ಗೆಲುವಾಗಿ ಕೊನೆಗೊಳಿಸೋಕು. ನಾನು ಅರ್ಧಲ್ಲಿ ಒಳೆ, ನಾನು ಸೋತು ಹೋನೆ ಅಂತ ಹೇಳಿ ಆ ಒಂದು ನಕಾರಾತ್ಮಕ ಭಾವನೆಯಿಂದ ನಾವು ಹೊರಬರೋಕುತ್ತ. ಅದರಿಂದ finish the game.
ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಪ್ರತಿಭೆಯನ್ನು ಮಕ್ಕಳಲ್ಲಿ ತೋರಬೇಕು ಅಂತ ಹೇಳ್ಕೊಂಡು ಈ ಉತ್ಸವವನ್ನು ಎಲ್ಲರೂ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಾನು ತಲೆಬಾಗ್ತೀನಿ. ಹಿಂದಿನ ಈ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರುವಂತಹ
ಬರೀ ನಾವು ಇದು ಕೆಲವು ಜನ ಅಂತ English medium school ಅಲ್ಲಿ ಇಲ್ಲಿ ಹಾಕಿ, ಓ, ನನ್ನ ಮಗ ಇಂಗ್ಲೀಷ್ ಮಾತಾಡಿದೆ, ಓ, ಲಾಯ್ಕ್ ಉಂಟು, ಅವ ಭಾರಿ ಹುಷಾರು ಉಂಟು ಹಂಗೆ ಹೇಳುವೆ. ಆದರೆ ಅವನಿಗೆ ಅರೆಭಾಷೆ ಕಲಿಸಿ, ಅವ ಅರೆಭಾಷೆಯಲ್ಲಿ ಎಲ್ಲರೊಟ್ಟಿಗೆ ಮಾತಾಡ್ಕನ ಖುಷಿ ಪಡುವಂಥ ಸಂಗತಿ ಹಾಕು. ಹಾಗಾಗಿ ಎಲ್ಲರೂ ತಮ್ಮ ಮಕ್ಕಳಿಗೆ ಸ್ಟಾರ್ಟಿಂಗಿಂದಲೇ ಅವಕ್ಕೆ ಇದು ಅರೆಭಾಷೆ ಕಲಿಸಿದರೆ ಅವು ಮುಂದಕ್ಕೆ ಲಾಯ್ಕಲ್ಲಿ ಅಭಿವೃದ್ಧಿ ಆದ.
ಮೊದಲ ಸುತ್ತಲ್ಲಿ
ಮಂಗಳೂರು ಹೈದ ಸಾಕು ಮಾಡು ನಿನ್ನ ಲತೆ ಮುಚ್ಚಿ.
ಸರ್ಕಾರ ಪ್ರಾರಂಭ ಮಾಡಿತು. ಬಹಳ ವರ್ಷದ ಬೇಡಿಕೆನೂ ಇತ್ತು. ಅರೆಭಾಷೆ ಕೂಡ ಅಷ್ಟೇ.
ನೋಡಿ, ಚಪ್ಪಾಳೆ ಹೊಡೀರಿ, ಮಕ್ಕಳ ಉತ್ತಮ ರೀತಿಯ ಓಟ.
ನಮ್ಮಲ್ಲಿ ಎಲ್ಲ ವಾಲಗ ಕೇಳ್ಕೊಂಡು ನಾವು.